ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಅಲ್ಲಿ ಕರಿ ಕಂಬಳಿ ಅವೆಲ್ಲ ಇದ್ದಾವೆ. ಸೊ ಕುರುಬರಿಗೆ ಶುಭ ಕಾರ್ಯ ನಡೆಸ್ಬೇಕಪ್ಪ ಅಂತಂತಂದರೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ಎಷ್ಟೊಂದು ಜನ ಓಡಾಡ್ತಿದ್ದಾರೆ. ಇದು ದೇವಸ್ಥಾನದ ಹೊರಭಾಗ. ಇದು ತಾಳಿಕಟ್ಟೆ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹೊರಾಂಗಣ ಇದು. ಸೊ ನೋಡೋಣ, ಈಗ ಒಳಗಡೆ ಹೋಗೋಣ ಬನ್ನಿ. ಎಲ್ಲ ಜನ, ಸುಮಾರು ಜನ ಇತ್ತು. ಜಾತ್ರೆ ಅಂದರೆ ಸುಮ್ಮನೆನಾ? ಜನ ಮರಳೋ ಜಾತ್ರೆ ಮರಳೋ ಅಂತಾರೆ. ದೇವ್ರು ಕಾಣದೇ ಇದ್ರು ಪರವಾಗಿಲ್ಲ, ಜನ ಕಾಣ್ತಾರೆ ಇಲ್ಲಿ. ಜನ ಎಲ್ಲಿ ನೋಡಿದ್ರು ಜನ ಜನ ಜನ. ಸೊ ನಾನು ದೇವಸ್ಥಾನಕ್ಕೆ ಎಂಟ್ರಿ ಮಾಡಿದಾಗ ದೇವಸ್ಥಾನದಲ್ಲಿ ಅಕ್ಕಿ ಮೀಸಲನ್ನು ಅಳಿತಾ ಇದ್ರು ಭಾಳಷ್ಟು ಜನ. ಒಕ್ಕಲು ಭಾಳಷ್ಟು ಜನ. ನೋಡಿ, ಸುಮಾರು ಒಬ್ಬ ಮನುಷ್ಯ ಐದು ಅಡಿ ಇರ್ತಾನೆ ಅಂದರೆ ಐದು ಅಡಿಗಿಂತ ಎತ್ತರವಾಗಿರ್ತಕ್ಕಂಥ ರಾಶಿ ಬಂದು ಅಕ್ಕಿ ರಾಶಿ ಬಂದು ಬಿದ್ದಿದೆ. ಅಕ್ಕಿ ಮೀಸಲು ಅದು ದೇವರಿಗೆ. ಇಂಥದ್ದೊಂದು ಜಾತ್ರೆ ಮೂವತ್ತೆರಡು ವರ್ಷಗಳ ನಂತರ ಆಗುತ್ತೆ ಅಂತಂದರೆ ಜನರಲ್ಲಿ ಎಷ್ಟೊಂದು ಸಂಭ್ರಮ ಇದೆ ನೋಡಿ. ಆ ಸಂಭ್ರಮದಲ್ಲಿ ನಾನು ಪಾಲ್ಗೊಂಡೆ, ನನಗೂ ತುಂಬ ಖುಷಿ ಆಯಿತು. ಈಗ ಮೂಲ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ ಬನ್ನಿ. ಅದು ದೇವರು ಒಡೆದು ಮೂಡಿರೋದಂತೆ. ಸೊ ನೋಡಿ, ಕಣ್ತುಂಬ್ಕೊಳ್ಳಿ, ಪ್ರಾರ್ಥಿಸ್ರಿ. ನಿಮ್ಮ ಕೋರಿಕೆಗಳೇನಾದ್ರು ಇದ್ದರೆ ಬೇಡ್ಕೊಳ್ರಿ. ಸ್ವಾಮಿಯವರು ನಿಮ್ಮ ಕೋರಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಲಿ ಅಂತ ನಾನು Talikatte Beeralingeshwara ಸ್ವಾಮಿಯಲ್ಲಿ ಕೇಳ್ಕೊಂತೀನಿ. ಈಗ ನೆಕ್ಸ್ಟು ಅರ್ಚಕರು ಬರ್ತಾರೆ. ಅರ್ಚಕರು ಮಾತಾಡ್ತಾರೆ ಒಂದೆರಡು, ಅದನ್ನೆಲ್ಲ ಕೇಳೋಣ. ಇದು ಉತ್ಸವ ಮೂರ್ತಿ ಇದು. ಅರ್ಚಕರು ಒಂದೆರಡು ಮಾತಾಡ್ತಾರೆ, ಕೇಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಸೋಮಶೇಖರ್ ಒಡೆಯರ್ ಅಂತ. ನಾನು ಮೂಲತಃ ತಾಳಿಕಟ್ಟೆ ಗ್ರಾಮದಲ್ಲಿ ವಾಸ ಮಾಡ್ತಿದ್ದೇನೆ ಮತ್ತು ನಾನು ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಅರ್ಚಕನ ಕೆಲಸ ನಿರ್ವಹಿಸ್ತಿದ್ದೇನೆ. ಸೊ ಇಲ್ಲೆಲ್ಲ ನೀವು ಜನಗಳೆಲ್ಲ ನೋಡ್ತಾ ಇರ್ಬೋದು. ಈ ಜನಸಂಖ್ಯೆ ಏನಕ್ಕಪ್ಪ ಕೂಡಿದ್ದಾರೆ ಅಂತ ಅಂದ್ರೆ, ಪ್ರತಿ ಮೂವತ್ತೆರಡು ವರ್ಷಕ್ಕೊಂದ್ಸರಿ ತೋಪು ಜಾತ್ರೆಯನ್ನ ಮಾಡ್ತಾರೆ. ಈ ತೋಪ್ ಜಾತ್ರೆ ಅಂತ ಬಂದ್ರೆ ಎಲ್ಲಾ ಸಂಬಂಧಿಕರು ಏನ್ ಮಾಡ್ತಾರೆ, ಅಣ್ಣ ತಂಗಿ ಎಲ್ಲ ಕೂಡ ಒಂದಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೆಲೆಬ್ರೇಟ್ ಅಂತಂದ್ರೆ ಎಲ್ಲರೂ ಕೂಡ ನಾನು ನಾನು ಅನ್ನೋದ್ ಬಿಟ್ಟು ಎಲ್ಲರೂ ಕೂಡ ಪ್ರೀತಿ ಸಹನೆ ಬಾಳ್ವೆಯಿಂದ ಕೂಡ ಅವರು ಎಲ್ಲ ಸೇರ್ಕೊಂಡು ಒಂದು ತುಂಬಾ ವ- ಮನಸ್ಸಿನಿಂದ ಏನ್ ಕೆಲಸ ಮಾಡ್ಕೊಂತ ಎಲ್ಲ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿ ಈ ಮೀಸಲು ಅಳಿಯೋದಾಗಿರ್ಬೋದು ಎಲ್ಲ ಮಾಡ್ತಾರೆ. ಸೊ ಈ ಇಲ್ಲಿ ಪ್ಲೇಸ್ ಬಂದ್ಬಿಟ್ಟು ಇದು ಹಳ್ಳದ ಹಳ್ಳದ ಜಂಗಮ ಅಂತ ಕರಿತೀವಿ. ಹಳ್ಳದ ಜಂಗಮ ಅಂತಂದ್ರೆ ಒಳಗಡೆ ನೋಡ್ಬೋದು ನೀವು, ನಮ್ಮ ಬಲಭಾಗದಲ್ಲಿ ಮಾದಿ ಹಳ್ಳಪ್ಪ ಅಂತ ಕರೀತಾರೆ ಮತ್ತು ಬೀರಲಿಂಗೇಶ್ವರ ಅಂತ ಕರೀತಾರೆ. ಸೊ ಈ ಕಡೆ ಎಡಭಾಗದಲ್ಲಿ ನೋಡ್ಬೋದು, ಅವೆಲ್ಲ ಆ ಬೀರಲಿಂಗೇಶ್ವರ ಅಂತ ನೋಡ್ತೀವಿ. ಆ ಎಲ್ ಎರಡ್ ದೇವ್ರು ನೋಡಪ್ಪ ಅಂತಂದ್ರೆ ಸೊ ಅವೆಲ್ಲ ಒಡೆದು ಮೂಡಿ ಮೂಡಿರ್ಬೋದು ಮೂಡಿರೋದು. ಮತ್ತು ಇಲ್ಲೆಲ್ಲ ಹಳ್ಳ ಹಳ್ಳ ಏನಾಗ್ತಿತ್ತು, ಇಲ್ಲೆಲ್ಲ ಹರಿತಾ ಇದ್ವು. ಹಂಗಾಗಿ ಹಳ್ಳ ಹತ್ರ ಇರೋದ್ರಿಂದ ಹಳ್ಳದ ಜಂಗಮ ಅಂತ ಕರೀತಾರೆ. ಸೊ ಕುರುಬರ ಕುಲದೈವ ಬಂದ್ಬಿಟ್ಟು ಶ್ರೀ ರೇವಣ ಸಿದ್ದೇಶ್ವರ ಅಂತ ಕರಿತೀವಿ. ಇಡೀ ಜಗತ್ತಿಗೆ ಅವನೇನಾಗಿರ್ತಾನೆ, ಒಡೆಯನಾಗಿರ್ತಾನೆ. ಮತ್ತೆ ಅವನ ಶಿಷ್ಯರಾಗಿದಂತ ಶ್ರೀ ಬೀರಲಿಂಗೇಶ್ವರ. ಸೊ ಬೀರಲಿಂಗೇಶ್ವರ ಅಂತಂದ್ರೆ ಆ, ಕುರುಬರ ಮನೆ ದೇವ್ರ ಅಂತ ಕೇಳ್ತೀವಿ. ಸೊ ಕುರುಬರ ಮನೆ ದೇವರೇ ಮೂಲತಃ ಮೂಲ ಪುರುಷ ಬಂದ್ಬಿಟ್ಟು ಪದ್ಮಗೊಂಡ ಅಂತ ಕರಿತೀವಿ. ಆ ಪದ್ಮಗೊಂಡದಿಂದ ಏನ್ ಮಾಡ್ತೀವಿ, ಜನಸಂಖ್ಯೆಯಲ್ಲಿ ಏನಾಗಿದ್ದಾರೆ ಜನ ಇದೆಲ್ಲ ಬಂದು ತಾಳಿ ಸಾವಿರದ ಐನೂರ ಅರವತ್ತೈದನೇ ಇಸ್ವಿಯಲ್ಲಿ ತಾಳಿಕೋಟನ ಕದನ ನಡೆಯುತ್ತೆ. ಸೊ ಅದೇ ಟೈಮಲ್ಲಿ ಇಲ್ಲಿರುವಂತ ಜನರು ಏನ್ ಮಾಡ್ತಾರೆ, ಅಲ್ಲಿ ನೆಲೆಸಿರ್ತಾರೆ. ಸೊ ಅಲ್ಲಿಗೆ ಮುಸ್ಲಿಂಗಳ ದಾಳಿಯಿಂದ ಏನ್ ಮಾಡ್ತಾರೆ, ಅಲ್ಲಿ ಜಗಳ, ಆಮೇಲೆ ಅಸೂಯೆ, ಅಲ್ಲಿರೋ ಹೆಣ್ಮಕ್ಳಿಗೆ ತೊಂದ್ರೆ ಎಲ್ಲ ಕೊಟ್ಟು ಏನಾಗುತ್ತೆ, ಅವರಿಗೆ ತುಂಬಾ ನೋವು ಉಂಟಾಗುತ್ತೆ. ಸೊ ನೋವನ್ನು ತಾಳಲಾರ್ದೆ ಏನ್ ಮಾಡ್ತಾರೆ, ಅಲ್ಲಿಂದ ಆ ಆ, ಬಂಕಾಪುರ ಅಂತ ಬರ್ತೀವಿ. ಬಂಕಾಪುರದಿಂದ ಅಲ್ಲಿ ನೆಲೆಸಿ ನೆಲೆಸಿರ್ತಾರೆ. ಬಟ್ ಆಮೇಲೆ ಅಲ್ಲೂ ಅವ್ರಿಗೆ ನೆಮ್ಮದಿ ಇಲ್- ಇಷ್ಟ ಆಗದ್ರಿಂದ ಇಲ್ಲಿ ತಾಳಿಕಟ್ಟಿ ಬರ್ತಾರೆ. ಸೊ ತಾಳಿಕಟ್ಟಿ ಬಂದು ಇದು ಒಂದ ಸುಮಾರು ಒಂದು ಏಳರಿಂದ ಎಂಟು ಶತಮಾನ ಆಗಿರ್ಬೋದು. ಏಳ್ನೂರ ಏಳರಿಂದ ಎಂಟು ಶತಮಾನ ಅಂದ್ರೆ ಏಳ್ನೂರಿಂದ ಎಂಟುನೂರು ವರ್ಷ ಆಗಿರ್ಬೋದು. ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಹಳ್ಳದ ಜಂಗಮ ಅಂತ, ಇದನ್ನು ಕೂಡ ಒಂದ್ ಐದು ಶತಮಾನದಿಂದ ನಿರ್ವ ಆ, ನಿರ್ಮಿಸಿದ್ದಾರೆ. ಸೊ ಇಲ್ಲಿ ಇದ್ರ ಹಿಂದೆ ಅಳ್ಕೊಳ್ಳ ದೇವಸ್ಥಾನ ಅಂತ ಬರುತ್ತೆ. ಅದ್ರ ಹಿಂದೆ ಏನ್ ಮಾಡಿದ್ದಾರೆ, ಸೊ ಅಲ್ಲಿಂದ ಬಂದು ಒಂದು ಶಾಸನನ ಬರ್ಸಿದ್ದಾರೆ. ಸೊ ನಾವಿಲ್ಲಿ ತಾಳಿಕೋ ಸಾವಿರದ ಐನೂರ ಅರವತ್ತೈದರಿಂದ ತಾಳಿಕೋಟೆಯಿಂದ ಬಂದು ನಾವಿಲ್ಲಿ ನೆಲೆಸಿದ್ದೇವೆ. ಮತ್ತು ನಮ್ ಕುರು ಕುರುಬರ ಮೂಲ ಪುರುಷ ಯಾರು ಮತ್ತೆ ಕುರುಬರ ಕುಲದೈವ ಯಾರು ಅಂತ ಹೇಳಿ ಎಲ್ಲಾ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡಿ, ಸೊ ಎಲ್ಲಾರು ಕೂಡ ಸಹಬಾಳ್ವೆಯಿಂದ ನಡೆಯಲಿ ಅಂತ ಮೂವತ್ತೆರಡು ವರ್ಷಕ್ಕೊಂದ್ಸಲ ಏನ್ ಮಾಡ್ತಾರೆ, ಜಾತ್ರೆಯನ್ನು ನಿರ್ವಹಿಸ್ತಾರೆ. ಸೊ ಇದೇ ಜಾತ್ರೆಯನ್ನು ಎಲ್ಲರೂ ಕೂಡ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಈ ಜಾತ್ರೆಯನ್ನ ಆ ಯಶಸ್ವಿಗೊಳಿಸಬೇಕೆಂದು ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದ.